ಇನ್ನು ವೃಷಭ ರಾಶಿಗೆ ಹೋಗೋಣ. ವೃಷಭ ರಾಶಿಗೆ ಈಗ ಜನ್ಮೇ ಗುರು, ಜನ್ಮದಲ್ಲಿ ಗುರು ಇದ್ದಾಗ ದುಃಖ. ಒಂದು ಕಡೆಯಿಂದ ಲಾಭಾದಿಗಳೆಲ್ಲ ಬಂದರೂ ಕೂಡ ಅವನಿಗೆ ಮಾನಸಿಕವಾಗಿ ನೆಮ್ಮದಿ ಇರುವುದಿಲ್ಲ. ಮೇ ತಿಂಗಳ ನಂತರ ಗುರು ದ್ವಿತೀಯಕ್ಕೆ ಬರ್ತಾನೆ, ಅವನು ನೆನೆಸಿದ ಕಾರ್ಯಗಳೆಲ್ಲ ಆಗ್ತದೆ. ಕರ್ಮದಲ್ಲಿ ಪರಿವರ್ತನೆಗಳು, ಯಾರು ನನಗೆ ಇಲ್ಲಿ ಬೇಡ, ಬೆಂಗಳೂರು ಬೇಡ, ಬಾಂಬೆ ಬೇಡ ಅಂಥೇಳಿ ಎಲ್ಲಿಯಾದರೂ ವರ್ಗಾವಣೆಗೆ ಪ್ರಯತ್ನ ಮಾಡಿದ್ರೆ ಅದೊಂದು ಸಕಾಲ, ಆವಾಗ ನಿಮಗೆ ವರ್ಗಾವಣೆಗೆ ಅನುಕೂಲ ಆಗ್ತದೆ. ಯಾವಾಗ ನಮಗೆ ಒಂದು ಪ್ರಾಪ್ತಿಯಾಗುವಂತಹ ಲಕ್ಷಣಗಳು ಇರ್ತದೋ ಆವಾಗ ನಾವು ಪ್ರಯತ್ನಿಸಿದರೆ ಆಗ್ತದೆ. ಆ ಪ್ರಾಪ್ತಿಯಾಗುವಂಥ ಯೋಗವೇ ಇಲ್ಲದಿದ್ದಾಗ ನೀವು ಎಷ್ಟು ಪ್ರಯತ್ನ ಮಾಡಿದರೂ ಕೂಡ ಆಗೋದಿಲ್ಲ. ಇನ್ನು ಗುರುವಿನ ದೃಷ್ಟಿ ಷಷ್ಠಕ್ಕೆ ಬರ್ತದೆ. ಷಷ್ಠಕ್ಕೆ ಬಂದಾಗ ರೋಗ ಚಿಂತನೆ, ಋಣ ಚಿಂತನೆ, ಸಾಲ ಸೋಲಗಳ ಬಗ್ಗೆ ಚಿಂತನೆ, ಅವನ ಮಾತುಗಳೇ ಆಗಿರ್ತದೆ. ರೋಗದ ಬಗ್ಗೆ ಚಿಂತನೆ ಮಾಡ್ತಾನೆ. ರೋಗ ಬರ್ತದೆ ಅಂತೇಳಿ ಅಲ್ಲ, ಮೊದಲು ರೋಗದ ಚಿಂತನೆ. ರೋಗವು ಮನಸ್ಸಿನ ಮೂಲಕ ಪ್ರವೇಶ ಆಗ್ತದೆ, ಆಮೇಲೆ ದೇಹದಲ್ಲಿ ಅದು ಇದ್ದಂಥದ್ದನ್ನು ರೋಗ ಉತ್ಪತ್ತಿ ಮಾಡ್ತದೆ. ಹಾಗೆ ರೋಗ ಚಿಂತನೆಗಳು ಮಾಡುವಂತಹ ಒಂದು ಈ ಒಂದು ವರ್ಷ ಮುಂದಿನ 2026 ಮೇಯವರೆಗೆ ಗುರು ಎಲ್ಲಿಯವರೆಗೆ ಮಿಥುನದಲ್ಲಿರ್ತಾನೋ ಅಲ್ಲಿಯವರೆಗೆ ವೃಷಭ ರಾಶಿಯವರ ಲಕ್ಷಣಗಳಾಗ್ತದೆ. ಮತ್ತು ಶನಿ ಇದು ಒಂದು ರೀತಿಯ ಪ್ರಾಗ್ರೆಸ್ ಅನ್ನು ಕೂಡ ಕೊಡ್ತದೆ. ಶನಿ ಏಕಾದಶಕ್ಕೆ ಬರ್ತಾನಲ್ವ, ಏಕಾದಶಕ್ಕೆ ಬಂದಾಗ ಲಾಭವನ್ನು ಕೊಡ್ತಾನೆ ಅವನು. ಲಾಭವನ್ನು ಯಾವುದಕ್ಕೆ ಬಳಸಿಕೊಳ್ತಾನೆ ಅಂತ ಹೇಳುವಂಥ ಆಧಾರದಲ್ಲಿ ಭವಿಷ್ಯ ಇರುವಂಥದ್ದು. ಹಾಗೆ ಇದು ವೃಷಭ ರಾಶಿಯ ಭವಿಷ್ಯ.